ಎಲ್ಲರಿಗೂ ನಮಸ್ಕಾರ. ನಾನು ಈಗ ಒಂದು ಎರಡು ಕತೆಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಸಾಮಾನ್ಯವಾಗಿ ರಾಜರುಗಳು ಸ್ವಲ್ಪ ಬುದ್ಧಿಯಲ್ಲಿ ಚುರುಕುತನ ಕಡಿಮೆ ಇರ್ತದೆ. ಅವರ ಆಸ್ಥಾನದಲ್ಲಿ ಕೆಲವರು ಪಂಡಿತರುಗಳಿರ್ತಾರೆ, ಮಂತ್ರಿಗಳಿರ್ತಾರೆ. ಅವರ ಸಲಹೆಯಿಂದ ಅವರು ರಾಜ್ಯಭಾರ ಮಾಡ್ತಿರ್ತಾರೆ. ಮತ್ತು ಕೆಲವೊಮ್ಮೆ ಅವರ ಪತ್ನಿಯರು ಅವರಿಗೆ ಯಾವುದೋ ಒಂದು ರೀತಿಯ ದ್ರೋಹವನ್ನು ಬಗಿತಾ ಇರ್ತಾರೆ. ಅದರಿಂದ ರಾಜಮನೆತನದ ಮರ್ಯಾದೆಗಳು ಹೋಗ್ತವೆ. ಅದನ್ನು ಕಾಪಾಡಲಿಕ್ಕೆ ರಾಜರು ಏನೇನೋ ಸಾಹಸಗಳನ್ನು ಮಾಡುವಂಥ ಅಥವಾ ಪ್ರಯತ್ನಗಳನ್ನು ನಡೆಸುವಂಥ ಪ್ರಸಂಗಗಳು ಕೂಡ ಉದ್ಭವ ಆಗ್ತವೆ. ಇಂಥ ಸುತ್ತ ಒಂದು ಎರಡು ಕತೆ ಹೇಳಲಿಕ್ಕೆ ಬಯಸ್ತೇನೆ. ಒಂದು ಕತೆ Vikrama's Adventures edited and translated by Franklin Edgerton part one ಈ ಭಾಗದಿಂದ ತೆಗೆದುಕೊಂಡಂಥ ಒಂದು ಕತೆ. ಇನ್ನೊಂದು ನನ್ನ ಸ್ಮರಣೆಯಲ್ಲೇ ಬಂದಂಥ ಇನ್ನೊಂದು ಕತೆ. ಅದು ಯಾವ ಮೂಲದಿಂದ ಬಂದಿದೆ ಅಂತ ಗೊತ್ತಿಲ್ಲ ನನಗೆ. ಈಗ ಮೊದಲನೇ ಕತೆ ಏನಂದರೆ, ಉಜ್ಜಯಿನಿ ರಾಜಧಾನಿ, ಅದರಲ್ಲಿ ಭರ್ತೃಹರಿ ರಾಜ, ಅವನ ಸಹೋದರ ವಿಕ್ರಮಾದಿತ್ಯ, ಅವನ ರಾಣಿ ಅನಂಗಸೇನ, ಈ ಮೂವರು ಅರಮನೆಯಲ್ಲಿ ವಾಸವಾಗಿದ್ದರು. ಇಂಥ ಒಂದು ಸಂದರ್ಭದಲ್ಲಿ ಏನಾಯಿತು ಅಂತ ಹೇಳಿದರೆ, ಒಂದು ಒಬ್ಬ ಬಡ ಬ್ರಾಹ್ಮಣ ಬಡ ಬ್ರಾಹ್ಮಣ ಭಾಳ ತಪಸ್ಸು ಮಾಡಿಬಿಟ್ಟು ಪಾರ್ವತಿಯಿಂದ ವರವನ್ನು ಪಡೆದುಕೊಂಡ. ಪಾರ್ವತಿ ಅವನಿಗೆ ಏನು ವರವನ್ನು ಕೊಟ್ಟಳು ಅಂತ ಹೇಳಿದರೆ, ನಿನಗೆ ಚಿರಯೌವನ ಮತ್ತು ನಿನಗೆ ಅಮರಣತ್ವ ಇವು ದೊರಕಲಿ ಅಂತ ಹೇಳ್ಬಿಟ್ಟು ಆಶೀರ್ವದಿಸಿ ಅವನಿಗೆ ತಿನ್ನಲಿಕ್ಕೆ ಒಂದು ಹಣ್ಣನ್ನು ಕೊಟ್ಬಿಟ್ಲು. ಅಂದರೆ ಅದೊಂದು ಮಾಂತ್ರಿಕವಾದ ಹಣ್ಣದು. ಈ ಮಾಂತ್ರಿಕವಾದ ಹಣ್ಣನ್ನು ನೀನು ತಿಂದುಬಿಟ್ರೆ ಈ ನಿನ್ನ ಅಪೇಕ್ಷೆಗಳಂದರೆ ಚಿರಯೌವನ ಮತ್ತು ಅಮರಣತ್ವ ಇವು ಈಡೇರ್ತವೆ ಅಂತ ಹೇಳಿ ಆಶೀರ್ವದಿಸಿ ಕೊಟ್ಲು. ಆ ಬಡ ಬ್ರಾಹ್ಮಣ ಆ ಹಣ್ಣನ್ನು ಪಡೆದುಕೊಂಡ ಪಾರ್ವತಿಯಿಂದ ಮನೆಗೆ ತಗೊಂಬಂದ. ಆದರೆ ಅವನು ಬಹಳ ತಿನ್ನೋದಕ್ಕಿಂತ ಮುಂಚೆ ಬಹಳ ಯೋಚನೆ ಮಾಡಿದ.
ಅವನಿಗೆ ಈ ವರ ಸೂಕ್ತ ಅಲ್ಲ ಅನಿಸ್ಬಿಡುತ್ತೆ ಆಮೇಲೆ. ಯಾಕೆ ಅಂತ ಹೇಳಿದರೆ, ನಾನು ಮೊದಲೇ ಬಡ ಬ್ರಾಹ್ಮಣ, ತಿನ್ನಲಿಕ್ಕೆ ಕೂಳಿಲ್ಲ, ಪಾರ್ವತಿ ನೋಡಿದರೆ ನನಗೆ ಚಿರಯೌವನ ಮತ್ತು ಅಮರಣತ್ವ ಕೊಟ್ಬಿಟ್ಲು, ಸಾವೇ ಇಲ್ಲ. ಆದರೆ ನಾನು ಬದುಕೋದು ಹೇಗೆ? ನಾನು ಕೂಳಿಲ್ಲದೆ ಒಬ್ಬ ಪರದೇಶಿಯಾಗಿ, ಪಾಪಿ ಪರದೇಶಿಯಾಗಿ ನಾನು ಜೀವನ ಮಾಡುವಂಥ ಒಂದು ದೊಡ್ಡ ಕಷ್ಟ ಎದುರಾಗ್ತತಿ. ಆದ್ದರಿಂದ ಇದು ವರ ಆಗಲ್ಲ, ಇದು ಶಾಪ ಆಗಿಬಿಡ್ತತಿ. ಈ ಹಣ್ಣು ತಿಂದು ನಾನು ಅಷ್ಟೊಂದು ಕಾಲ ಬದುಕೋದ್ರಿಂದ ನನ್ನಿಂದ ಯಾವ ಪ್ರಯೋಜನವೂ ಇಲ್ಲ ಅಂತ ಭಾಳ ಯೋಚನೆ ಮಾಡಿ ಇದನ್ನು ರಾಜರಿಗೆ ಕೊಟ್ಟುಬಿಟ್ರೆ ರಾಜರು ದೀರ್ಘಕಾಲ ಬಾಳಿದರೆ ಈ ನಮ್ಮ ಸಮಾಜಕ್ಕೆ, ದೇಶಕ್ಕೆ ಒಳಿತಾಗ್ತತಿ ಅಂತ ವಿಚಾರ ಮಾಡಿದ. ವಿಚಾರ ಮಾಡಿ ತಗೊಂಡು ಹೋಗ್ಬಿಟ್ಟು ಆ ಹಣ್ಣನ್ನು ಅವನು ಏನು ಮಾಡ್ದ, ರಾಜರುಗಳಿಗೆ, ರಾಜನಿಗೆ ಭರ್ತೃಹರಿಗೆ ಹೋಗಿ, ಪ್ರಭುಗಳೇ ಹೀಗೀಗೆ ಅಂತ ಹಣ್ಣಿನ ವೃತ್ತ ಅಂತ ಹೇಳಿ ಕೊಟ್ಟ. ಪ್ರಭುಗಳು ಅವರು ಕೂಡ ಆ ಹಣ್ಣನ್ನು ಪಡೆದುಕೊಂಡ ಮೇಲೆ ಭಾಳ ಯೋಚನೆ ಮಾಡಿದರು. ಭಾಳ ಯೋಚನೆ ಮಾಡಿ ಅವರಿಗೆ ತಮ್ಮ ರಾಣಿ ಅನಂಗಸೇನಾ ಮೇಲೆ ಭಾಳ ಪ್ರೀತಿ ಇತ್ತು. ಎಷ್ಟು ಪ್ರೀತಿ ಅಂದರೆ ತನ್ನ ಪ್ರಾಣಕ್ಕಿಂತ ಅವರು ಹೆಚ್ಚು ಪ್ರೀತಿಸ್ತಾ ಇದ್ರು. ಹಾಗಾಗಿ ಅವರು ಯೋಚನೆ ಮಾಡಿದರು, ನಾನು ಈ ಹಣ್ಣನ್ನು ತಿಂದು ನಾನೇನೋ ಅಮರಣತ್ವ ಪಡೆದು ಬಿಡ್ತೀನಿ, ಆದರೆ ನನ್ನ ಹೆಂಡತಿ ಅನಂಗಸೇನ ಆಕೆ ನನಗಿಂತ ಮೊದಲೇ ಸತ್ತೋಗ್ಬಿಡ್ತಾಳೆ, ನಾನು ಮಾತ್ರ ಬದುಕಿರ್ತೀನಿ. ಅವಳನ್ನು ತೊರೆದು ನಾನು ಜೀವನ ಮಾಡ್ತಕ್ಕಂಥದ್ರಲ್ಲಿ ಯಾವ ಅರ್ಥವಿದೆ? ಆದ್ದರಿಂದ ನಾನು ನನ್ನ ರಾಣಿಯನ್ನು ತೊರೆದು ನಾನು ಜೀವಿಸಲಿಕ್ಕೆ ಸಾಧ್ಯ ಇಲ್ಲ, ಬೇಕಾದರೆ ನಾನೇ ಮೊದಲು ಸಾಯಲಿ, ಆ ರಾಣಿ ಬದುಕಿರಲಿ ಅಂತ ಹೇಳಿ ಅದನ್ನು ರಾಣಿಗೆ ಕರೆದು, ನೀನು ಈ ಮಾಂತ್ರಿಕವಾದ ಹಣ್ಣನ್ನು ತಿನ್ನು ಅಂತ ಹೇಳಿ ರಾಣಿಗೆ ಆ ಹಣ್ಣನ್ನು ಕೊಟ್ಟ. ರಾಣಿ ಆಕೆ ಏನು ಮಾಡಿದ್ಲು, ಒಳಗಡೆ ಒಬ್ಬ ಚಿರಯೌವನ ಒಳ್ಳೆ ಯುವಕನನ್ನ ಪ್ರೀತಿ ಮಾಡಿದ್ಲು ಆಕೆ. ಅದು ರಾಜನಿಗೆ ಗೊತ್ತಿರಲಿಲ್ಲ. ಅದು ಅವನು ಚೆನ್ನಾಗಿ ಬದುಕಲಿ ಅಂತ ಹೇಳ್ಬಿಟ್ಟು ಆಕೆ ಏನು ಮಾಡ್ಬಿಟ್ಲು, ಆ ಹಣ್ಣನ್ನ ಆ ಹುಡುಗನಿಗೆ ಕೊಟ್ಟುಬಿಟ್ಲು. ನೋಡಿ, ಆ ಹುಡುಗ ಅವನೇನು ಮಾಡ್ದ ಅಂದ್ರೆ, ಅವನು ಈ ರಾಣಿ ಸಹವಾಸ ಅಲ್ಲದೆ ಒಬ್ಬ ದಾಸಕನ್ಯೆ ಸಹವಾಸ ಇಟ್ಕೊಂಡಿದ್ದ ಅವನು ಭೂಪ. ಅವನೇನ್ ಮಾಡ್ದ, ಈ ದಾಸಕನ್ಯೆ ದೀರ್ಘಕಾಲ ಬದುಕಲಿ, ಇದರ ಫಲ ಆಕೆನೇ ಉಣ್ಲಿ ಅಂತ ಹೇಳ್ಬಿಟ್ಟು ಹೋಗಿ ಆ ದಾಸಕನ್ಯೆಗೆ ಹಣ್ಣನ್ನು ಕೊಟ್ಟುಬಿಟ್ಲು. ದಾಸಕನ್ಯೆ ಏನ್ ಮಾಡಿದ್ಲು, ಅವನೊಬ್ಬ ದನಗಾಯಿ, ಆಕೆ ಒಬ್ಬ ದನಗಾಯಿ ಹುಡುಗನನ್ನ ಪ್ರೀತಿಸ್ತಾ ಇದ್ಲು.
ಆಕೆ ಹೋಗಿ ಆ ದನಗಾಯಿ ಹುಡುಗನಿಗೆ, ನೀನು ಹಣ್ಣು ತಗೋ, ಇದನ್ನ ತಿನ್ನು, ಇದರಿಂದ ನಿನಗೆ ಹಿಂಗೆ ಹಿಂಗೆ ಆಗತ್ತೆ ಅಂತ ಹೇಳಿದ್ಲು. ಆ ದನಗಾಯಿ ಹುಡುಗ ಏನು ಮಾಡಿಬಿಟ್ಟ, ಅವನು ಒಬ್ಬ ಸಗಣಿ ಹೊರತಕ್ಕಂಥ ಒಬ್ಬ ಹುಡುಗಿ ಇಟ್ಕೊಂಡಿದ್ದ. ಆ ಹುಡುಗಿ ಪ್ರೀತಿಸ್ತಾ ಇದ್ದ ಅವನು. ಆ ಹುಡುಗಿಗೆ ಈ ಹಣ್ಣು ತಿನ್ನು ಅಂತ ಕೊಟ್ಟ. ಆ ಹುಡುಗಿ ಹಣ್ಣನ್ನ ಇಸ್ಕೊಳ್ತು. ತಾನು ದನಗಳ ಹಿಂದೆ ಸಗಣಿ ಕೂಡಾಕ್ತಾ ಇತ್ತದು ಒಂದು ಬುಟ್ಟಿಯಲ್ಲಿ. ಆ ಸಗಣಿ ತುಂಬಿದ ಪುಟ್ಟಿಯ ಮೇಲೆ ಆ ಹಣ್ಣನ್ನು ಇಟ್ಕೊಂಡು ಆ ಊರಿನ ಕಡೆಗೆ ಹೊರಡ್ತು. ಹೀಗೆ ಹೋಗುವಾಗ ದಾರಿಯಲ್ಲಿ ಅಕಸ್ಮಾತ್ತಾಗಿ ರಾಜನಿಗೆ ಆ ಪುಟ್ಟಿಯ ಮೇಲೆ, ಆ ಆ ಸಗಣಿ ಹೊರತಕ್ಕಂಥ ಹುಡುಗಿಯ ಪುಟ್ಟಿಯ ಮೇಲೆ ಆ ಹಣ್ಣು ಇರೋದು ಕಂಡುಬಿಡ್ತು. ಅವನಿಗೆ ಒಂಥರ ಚಕಿತಗೊಂಡ್ಬಿಟ್ಟ. ಅರೆ, ಇದನ್ನ ಬಡ ಬ್ರಾಹ್ಮಣ ನನಗೆ ತಂದು ಕೊಟ್ಟಿದ್ದ, ನಾನು ರಾಣಿ ಅನಂಗಸೇನೆಗೆ ಕೊಟ್ಟಿದ್ದೆ, ಈ ಹಣ್ಣು ಇವಳ ಕಡೆ ಹೆಂಗ್ ಬಂತು ಅಂತೇಳಿ ಅವನೇನ್ ಮಾಡ್ದ, ಆ ಹುಡುಗಿಯನ್ನ ಅರಮನೆಗೆ ಕರೆಸಿದ. ಕರೆಸಿ ಆ ಹುಡುಗಿನ ವಿಚಾರಣೆಗೆ ಹಾಕಿದ, ನಿನಗೆ ಈ ಹಣ್ಣು ಎಲ್ಲಿಂದ ಬಂತು? ಆಮೇಲೆ ಅದಕ್ಕಿಂತ ಮೊದಲು ಏನ್ ಮಾಡ್ದ, ಬಡ ಬ್ರಾಹ್ಮಣನನ್ನು ಕರೆಸಿದ. ಬಡ ಬ್ರಾಹ್ಮಣನ ಕರೆಸಿ ಇದು ಈ ಹಣ್ಣು ತಾನೇ ಕೊಟ್ಟದ್ದು ಹೌದು ಅಲ್ವೋ ಅಂತ ಕನ್ಫರ್ಮ್ ಮಾಡಿದ. ಬಡ ಬ್ರಾಹ್ಮಣ ಬಂದ, ಹಣ್ಣನ್ನು ನೋಡಿದ, ಹೌದು ಪ್ರಭುಗಳೇ, ಇದು ನಾನೇ ತಮಗೆ ಕೊಟ್ಟದ್ದು. ಸರಿ, ಹಣ್ಣಂತೂ ಇದು ರಾಣಿ ಕೈಯಿಂದ ಎಲ್ಲೋ ಹೋಗಿದೆ ಅಂತ ಗೊತ್ತಾಯ್ತು. ಯಾವಾಗ ಅದು ಗೊತ್ತಾಯ್ತೋ, ಆ ಹುಡುಗಿ ಏನು ಹೇಳಿದ್ಲು, ಹುಡುಗಿ ತನಗೆ ಒಬ್ಬ ದನಗಾಯಿ ಹುಡುಗ ಈ ಹಣ್ಣು ಕೊಟ್ಟಿದ್ದ ಅಂತ ಹೇಳಿದ್ಲು. ಆ ದನಗಾಯಿ ಹುಡುಗನ್ ಕರೆಸಿದ್ರು. ಏನೋ ನಿನಗೆ ಎಲ್ಲಿಂದ ಬಂತು ಹಣ್ಣಿದು, ಯಾರ ಕೈಯಿಂದ ಬಂತು? ಆ ದನಗಾಯಿ ಹುಡುಗ ಹೇಳ್ದ, ದಾಸಕನ್ಯೆಯಿಂದ ಬಂತು ಅಂತ. ಮತ್ತೆ ದಾಸಕನ್ಯೆ ಕರೆಸಿದ್ರು. ಏನಮ್ಮ ನಿನಗೆ ಈ ಹಣ್ಣು ಯಾವ ಯಾರ ಕಡೆಯಿಂದ ಬಂತು? ಆ ದಾಸಕನ್ಯೆ ಹೇಳಿದ್ಲು, ಒಬ್ಬ ಇಂಥ ಒಬ್ಬ ಯುವಕನಿಂದ ಬಂತು ಅಂತ. ಆ ಯುವಕ ಯಾರು ಅಂತ ಹೇಳಿ ಪತ್ತೆ ಹಚ್ಚಿ ಅವನನ್ನು ಕರೆಸಿದ ಮೇಲೆ ಅವನನ್ನು ಎನ್ಕ್ವೈರಿಗೆ ಹಾಕಿದಾಗ ಗೊತ್ತಾಯ್ತು, ಆ ಹಣ್ಣು ಆ ಯುವಕನಿಗೆ ರಾಣಿ ಕೈಯಿಂದ ಬಂತು ಅಂತ ಹೇಳಿ. ಹೀಗೆ ಅಂತಿಮವಾಗಿ ಅದರ ಹಿಂದಿನ ಸತ್ಯ ಅರ್ಥವಾಯಿತು. ಆ ಹುಡುಗನಿಗೂ ರಾಣಿಗೂ ಏನು ಸಂಬಂಧ ಅನ್ನೋದು ಗೊತ್ತಾಯಿತು. ಆಗ ಭರ್ತೃಹರಿಗೆ ಆದ ಪ್ರಾಣ ಸಂಕಟ ಅದು ಹೇಳ್ತಿರೋದು. ಅವನಂಥ ದೊಡ್ಡ ರಾಜ, ರಾಣಿ ರಾಣಿಯ ಮೇಲೆ ದೊಡ್ಡ ಪ್ರೀತಿ ಇಟ್ಕೊಂಡಂಥ ರಾಜ. ಹಾಗಾಗಿ ಇನ್ನು ಈ ರಾಜ್ಯದಲ್ಲಿ ನಾನು ಮುಖ ಇಟ್ಕೊಂಡು ಬದುಕೋದು ಹೇಗೆ, ಈ ರಾಜ್ಯಭಾರ ಮಾಡೋದು ಹೇಗೆ, ಈ ರಾಣಿಯ ಸಹವಾಸ ನನಗೆ ಸಾಕು ಅಂತ ಹೇಳಿ ನಾನು ಈ ಸಂಸಾರವೇ ಬೇಕಾಗಿಲ್ಲ, ಈ ರಾಜ್ಯಭಾರವೇ ಬೇಕಾಗಿಲ್ಲ ಅಂತೇಳಿ ಅದನ್ನು ತೊರೆದು ಸನ್ಯಾಸತ್ವ ಸ್ವೀಕರಿಸಿ ಅವನು ಅರಣ್ಯಕ್ಕೆ ಹೋದ. ಹೋಗುವ ಮುನ್ನ ತನ್ನ ರಾಜ್ಯದ ಜವಾಬ್ದಾರಿಯನ್ನು ತನ್ನ ಸಹೋದರನಾದ ವಿಕ್ರಮಾದಿತ್ಯನಿಗೆ ಕೊಟ್ಟು ಹೋದ ಅನ್ನುವಂತಹ ಒಂದು ಕತೆ.
ನೋಡಿ, ಇಂಥದೇ ಇನ್ನೊಂದು ಕತೆ ಇದೆ. ನೋಡಿ, ಈ ಇಂಥ ಕತೆಗಳ ಹಿಂದೆ ಈ ನಮ್ಮಂಥವ್ರು ಕೆಲವು ಜನಪದರ ಮಾತುಗಳಿದಾವೆ. ಅಂಥದಂದ್ರೆ ಅಸಾಸುರನ ಹೆಂಡತಿ ಕಸಾಸುರಿಯನ್ನ ಕಟ್ಕೊಂಡಿದ್ಲು ಅಂತ. ಹಾ, ಅಸಾಸುರನ ಹೆಂಡತಿ ಕಸಾಸುರಿಯನ್ನ ಕಟ್ಕೊಂಡಿದ್ಲು ಅನ್ನುವಂಥ ಗಾದೆ ಮಾತುಗಳಿದಾವೆ. ಹಿಂಗೆ ಕಸಾಸುರಿಯರನ್ನ ಕಟ್ಕೊಂಡಂಥ ಕತೆಗಳು ಇತಿಹಾಸದಲ್ಲಿ ಬಹಳಷ್ಟು ಸಿಗ್ತವೆ, ಜನಪದರಲ್ಲೂ ಸಿಗ್ತವೆ ಮತ್ತು ಈ ಥರದ ವಿಕ್ರಮನ ಕತೆಗಳಲ್ಲೂ ಕೂಡ ಸಿಗ್ತವೆ. ಇನ್ನೊಂದು ನಾನು ಇಂಥದೇ ಒಂದು ಕತೆ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇಂಥದೇ ಒಂದು ಯಾವುದೋ ಒಂದು ರಾಜ್ಯ ಅಂತ ತಿಳ್ಕೊಳ್ಳೋಣ, ಅದು ವಿಕ್ರಮಾದಿತ್ಯನ ರಾಜ್ಯವೋ ಇನ್ನೊಬ್ಬರ ರಾಜ್ಯ. ಆ ರಾಜ್ಯ ಬಹಳ ದೊಡ್ಡದಾಗಿತ್ತು. ಅಲ್ಲೇ ಸಂತೆ ನಡೀತಾ ಇತ್ತು. ಸಂತೆ ನಡೀತಾ ಇರುವಾಗ ಸಂತೆ ವೀಕ್ಷಣೆಗೆ ರಾಜ ಏನು ಮಾಡ್ತಿದ್ದ, ಪ್ರತಿ ವಾರ ಯಾವುದೋ ಒಬ್ಬ ಮಂತ್ರಿಯನ್ನು ನೇಮಕ ಮಾಡಿದ್ದ. ಹೋಗಪ್ಪ, ವಾಣಿಜ್ಯ ವ್ಯವಹಾರ ಹೇಗೆ ನಡೀತಾ ಇದೆ, ಯಾವ ಬೆಲೆಗಳು ಹೆಚ್ಚು ಕಡಿಮೆ ಇದ್ದಾವೆ, ಅಥವಾ ಯಾರಾದರೂ ವ್ಯಾಪಾರಸ್ಥರು ಜನಗಳನ್ನು ಶೋಷಣೆ ಗೀಷಣೆ ಮಾಡ್ತಾ ಇದ್ದಾರಾ ಅಂಥವೆಲ್ಲ ಪರೀಕ್ಷೆ ಮಾಡಲಿಕ್ಕೋಸ್ಕರ ಅಧಿಕಾರಿ, ಮಂತ್ರಿ ಇಂಥರದೊಂದು ತಂಡ ನೇಮಿಸಿದ್ದ. ಅವರು ಪ್ರತಿ ಸಂತೆಗೆ ವಾರ ಹೋಗು ಹೋಗಿ ಭೇಟಿ ಕೊಡೋರು, ಎಲ್ಲದನ್ನು ಪರೀಕ್ಷೆ ಮಾಡಿ ಬರೋರವರು, ಅಲ್ಲಲ್ಲಿ ವೀಕ್ಷಣೆ ಮಾಡಿ. ಹೀಗೆ ಒಮ್ಮೆ ಮಂತ್ರಿ ಆ ರಾಜಧಾನಿಯ ಸಂತೆಯನ್ನು ವೀಕ್ಷಣೆ ಮಾಡ್ತಾ ಹೋದಾಗ ಆ ದೊಡ್ಡ ಮಾರುಕಟ್ಟೆ, ಕೊನೆಗೆ ಒಂದು ಮುದುಕಿ ಒಂದು ಮರದಡಿ ಒಂದು ಬುಟ್ಟಿಯಲ್ಲಿ ಎಂಥದೋ ಕೆಲವು ಕಪ್ಪು ಬೀಜಗಳನ್ನು, ಕೆಲವು ಬೀಜಗಳನ್ನು, ಕಪ್ಪು ಬೀಜ ಅಂತಲ್ಲ, ಕೆಲವು ಬೀಜಗಳನ್ನು ಇಟ್ಕೊಂಡು ಕೂತ್ಕೊಂಡಿತ್ತು. ಹೋದ್ರು, ಇದು ಯಾಕೆ ಅಲ್ಲಿ ಯಾರು ವ್ಯಾಪಾರಸ್ಥರೇ ಗಿರಾಕಿಗಳೇ ಬರ್ತಾ ಇರ್ಲಿಲ್ಲ. ಅದು ಒಂದು ಅಜ್ಜಿ ನೊಣ ಹೊಡ್ಕೊಂತ ಕೂತ್ಕೊಂಡಿತ್ತು. ಅಜ್ಜಿ, ಏನಮ್ಮ ನೀನು ಎಲ್ಲ ಸಂತೆ ಬಿಟ್ಟು ದೂರ ಕೂತ್ಕೊಂಡಿದೀಯಲ್ಲ, ಏನ್ ಸಮಾಚಾರ, ಏನಿದು ಮಾರಾಟ ಮಾಡ್ತಾ ಇದೀಯ, ಎಷ್ಟು ಮಾರಾಟ ಮಾಡ್ತಾ ಇದೀಯ ಎಲ್ಲ ಕೇಳಿದ್ರು ಅವರು. ಅವಾಗ ಆ ಮುದುಕಿ ಹೇಳಿದ್ಲು, ಪ್ರಭುಗಳೇ, ಇದು ಬೀಜ, ಇದು ಮಾಂತ್ರಿಕವಾದ ಬೀಜ, ಇದು ನೆಲದ ಮೇಲೆ ಹಾಕಿ ನೀರು ಹಾಕಿದ ತಕ್ಷಣ ಕೆಲವೇ ಕ್ಷಣಗಳಲ್ಲಿ ಮರ ಆಗಿ ಬೆಳೆದ್ಬಿಟ್ಟು ಅದು ನಿಮಗೆ ಕಾಯಾಗಿ ಆಮೇಲೆ ಹಣ್ಣಾಗಿ ನಿಮ್ಗೆ ಹಣ್ಣು ಕೊಟ್ಟು ಬಿಡ್ತೈತಿ. ನೀವು ಬೇಕೆಂದ ಕ್ಷಣದಲ್ಲಿ ಹಣ್ಣು ಬೇಕಾದಾಗ ನೀವು ಭಾಳ ತಾಜಾ ಹಣ್ಣನ್ನು ನೀವು ತಿಂದು ಬಿಡಬಹುದು ಅಂತ ಹೇಳಿದ್ರು. ಅಲ್ಲಿದ್ದರೆಲ್ಲ ಅವರು ಬಾಯಿ ಮುಚ್ಕೊಂಡ್ಬಿಟ್ಟು ದಿಗ್ಭ್ರಮೆಗೊಂಡ್ರು ಅವರು. ಜಗತ್ತಿನಲ್ಲಿ ಇಂಥ ಹಣ್ಣು ನಾವು ಯಾವತ್ತೂ ನೋಡೇ ಇದ್ದಿಲ್ಲ, ಏನು ಈ ಅಜ್ಜಿ ಹೀಗೆ ಹೇಳ್ತಾ ಇದ್ದಾಳಲ್ಲ.
ಸುಳ್ಳು ಹೇಳ್ದ ಅದೇಮ್ಮ ನೀನು? ಇಲ್ರಿ, ನಿಮ್ಮಿದ್ರೆ ಬೇಕಾದ್ರೆ ತೋರಿಸ್ತೀನಿ ಅಂದ ಅಜ್ಜಿ. ಅಲ್ಲಿ ಸ್ವಲ್ಪ ಮಣ್ಣಿನ ಗುಡ್ಡೆ ಇಟ್ಕೊಂಡಿದ್ಲು ಆಕಿ. ಆ ಮಣ್ಣಿನೊಳಕ್ಕೆ ಒಂದಿಷ್ಟು ಬೀಜ ಹಾಕಿದ್ಲು, ಒಂದ ಮೇಲೆ ಒಂದು ಕಪ್ ನೀರು ಹಾಕಿದ್ಲು. ಅವರು ನಿಂತಿದ್ದಂಗೆ ಅದು ದೊಡ್ಡ ಮರನೂ ಆತು, ಕಾಯಾತು, ಹಣ್ಣಾತು, ಕಿತ್ಕೊಂಡು ತಿನ್ರಿ ಅಂದ್ಲು. ಅವಾಗ ಅವರು ಮಂತ್ರಿ ಅಲ್ಲಿಯ ಒಬ್ಬ ಸೇವಕನಿಗೆ ಹೇಳ್ದ. ಆ ಸೇವಕ ಮರ ಹತ್ತಿ ಹಣ್ಣನ್ನು ಕಿತ್ತು ಕೊಟ್ಟ. ಹಣ್ಣು ತಿಂದರು, ಭಾರಿ ಟೇಸ್ಟ್ ಇತ್ತು, ಭಾಳ ಸಿಹಿ ಇತ್ತು. ಅಂಥ ಹಣ್ಣು ಎಂದೂ ತಿಂದಿರಲಿಲ್ಲ ಅವರು, ಅಷ್ಟು ಸಿಹಿ ಇತ್ತು. ಆಗ ಈ ಹಣ್ಣಿನ ಪುಟ್ಟಿ ಬಿಡಬಾರ್ದು ಇದು ಅಂತ ಅಂದು, ಅಜ್ಜಿ ನೀನು ಇಂಥ ಒಂದು ಒಳ್ಳೆ ಬೀಜ ಈ ಜಗತ್ತಿನಲ್ಲಿ ಎಲ್ಲಿ ಸಿಗಲ್ಲ, ನೀನು ಅರಮನೆಗೆ ಬಾ, ನಿನಗೆ ರಾಜರಿಗಿಂದ ನಿನಗೆ ಸರಿಯಾದ ರೀತಿಯಲ್ಲಿ ಇದಕ್ಕೆ ಬೆಲೆ ಕೊಟ್ಟು ನಾವು ಕಳಿಸ್ತೀವಿ ಅಂತೇಳಿ ಆ ಅಜ್ಜಿನ ಕರ್ಕೊಂಡು ಸೀದಾ ಅರಮನೆಗೆ ಬಂದರು. ಅರಮನೆಗೆ ಬಂದ ಮೇಲೆ ರಾಜರು ಬಂದರು, ಜೊತೆಗೆ ರಾಣಿನೂ ಇದ್ಲು. ಎಲ್ಲ ಆಸ್ಥಾನದಲ್ಲಿ ಭಾಳಷ್ಟು ಜನ ಪಂಡಿತರು, ಮಂತ್ರಿಗಳು ಈ ಹಣ್ಣಿನ ಬೀಜದ ಕೌತುಕವನ್ನು ನೋಡಲಿಕ್ಕೇನೆ ಎಲ್ಲರೂ ಕೂಡಿದ್ರು. ಮಂತ್ರಿ ಅದನ್ನೆಲ್ಲ ವಿವರಿಸಿದ. ಅವರೆಲ್ಲ ಅರಮನೆಯ ಹೊರಾಂಗಣಕ್ಕೆ ಬಂದರು. ಅಲ್ಲಿ ಹೊರಗಡೆ ಆ ಬೀಜವನ್ನು ಹಾಕಿ ನೀರು ಹಾಕಿದರು. ಅದು ತಕ್ಷಣ ಮರವಾಗಿ ಬೆಳೀತು, ಹಣ್ಣು ಆಯಿತು. ಮಂತ್ರಿ ತಿಂದ, ಅಲ್ಲ ರಾಜ ತಿಂದ, ರಾಣಿ ತಿಂದ್ಲು, ಎಲ್ಲರೂ ಅಲ್ಲಿರೋರೆಲ್ಲ ತಿಂದರು. ಅದರಲ್ಲಿ ಒಬ್ಬ ಕುದುರೆ ಲಾಯದವನಂದ್ರೆ ಕುದುರೆ ಕಾಯ್ತಾನಿದ್ದ. ಆ ಕುದುರೆ ಕಾಯಕದ ವ್ಯಕ್ತಿ ಅವನು ಕೂಡ ಇದ್ದ. ಅವನು ಒಂದು ಹಣ್ಣು ತಿಂದ. ಅವನಿಗೂ ಮೂಗಿನ ಮೇಲೆ ಬಟ್ಟೆ ಇಟ್ಕೊಂಡ, ಏನಿದು ಆಶ್ಚರ್ಯ ಅಂತಂತ. ಅದಾದ ಮೇಲೆ ಆ ಮುದುಕಿಗೆ ಒಂದು ಸೂಕ್ತವಾದ ಹೊನ್ನು ವರಹ ಕೊಟ್ಟು ರಾಜ ಕಳಿಸಿದ. ಹೋಗಮ್ಮ, ನೀನು ಬಡವಿ, ಇದರಿಂದ ಏನಾದರೂ ಒಂದು ಮನೆ ಕಟ್ಕೋ, ಒಂದಷ್ಟು ಹೊಲ ತಗೋ, ನಿನ್ನ ಮಕ್ಕಳ ಜೊತೆಗೆ ಸುಖವಾಗಿ ನೀನು ಸಂಸಾರ ಮಾಡು, ಏನಾದರೂ ಕಷ್ಟ ಬಂದಾಗ ನನ್ನ ಹತ್ರ ಬಾ ಅಂತ ಕೂಡ ರಾಜ ಹೇಳಿ ಆ ಮುದುಕಿಯನ್ನು ಬೀಳ್ಕೊಟ್ಟ. ಆ ಪುಟ್ಟಿ ಬೀಜವನ್ನು ಮನೆ ಒಳಗೆ ಇಟ್ಟ. ಮನೆ ಒಳಗೆ ಇಟ್ಟ ಮೇಲೆ ರಾಣಿ ಹತ್ರ ಆ ವಿಷಯವನ್ನು ಮಾತಾಡಿದ ಮತ್ತೆ. ನೋಡು, ಇದು ಎಂಥ ಬೀಜ, ಎಷ್ಟೊಂದು ಅದ್ಭುತವಾದ ಬೀಜ, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು. ಆದರೆ ಆ ರಾಣಿ ಏನಿದ್ದಾಳೆ, ರಾಣಿಯ ಜೊತೆಗೆ ಇನ್ನೊಬ್ಬ ಆ ಕುದುರೆ ಲಾಯದವನು ಅವನು ಕೂಡ ಬಂದ. ಅಲ್ಲಿ ಬಂದು ಒಬ್ಬರೊಬ್ಬರು ಮಾತುಗಳು ವಾಗ್ವಾದ ಶುರುವಾದವು. ಅವನು ಕುದುರೆ ಕಾಯದವನು ಏನು ಮಾಡ್ತಾ ಇದ್ದ, ಪ್ರಭುಗಳೇ ಪ್ರಭುಗಳೇ, ಇದೇನೋ ಆ ಅಜ್ಜಿ ನಿಮಗೆ ಮೋಸ ಮಾಡಿದಾಳೆ, ಯಾವುದೋ ಒಂದು ಬೀಜ ಹಾಗೆ ಇರಬಹುದಷ್ಟೇ, ಸುಮ್ಮನೆ ಇವೆಲ್ಲ ಬುಟ್ಟಿ ನೀವು ಬೀಜ ತಗೊಂಡು ಆಕೆಗೆ ದೊಡ್ಡ ಹೊನ್ನು ವರಹ ಎಲ್ಲ ಕೊಟ್ಟು ನೀವು ಕಳಿಸಿದ್ರಿ, ಕೊಟ್ಟಿದ್ದು ತಪ್ಪಾಯಿತು, ಈ ಬೀಜ ಹಂಗಾಗ್ಲಿಕ್ಕೆ ಸಾಧ್ಯವಿಲ್ಲ ಅಂತ ಇವನು ವಾದ ಮಾಡಿದ. ಹೌದು ಹೌದು ಅಂತ ಹೇಳಿ ಆಕೆ ರಾಣಿ ದನಿ ಕೂಡಿಸಿದ್ಲು.
ಆಮೇಲೆ ರಾಜನಿಗೆ ತಮ್ಮ ತನ್ನ ಕಣ್ಣ ಎದುರಿಗೆ ಎಲ್ಲರೂ ಸಾಕ್ಷಿಸಿದ್ದಾರೆ, ಎಲ್ಲರೂ ಹಣ್ಣು ತಿಂದಿದ್ದಾರೆ, ಇದೇ ನೀವು ಹಿಂಗೆ ಮಾತಾಡ್ತಾರಲ್ಲ ಅಂತ. ರಾಜನಿಗೆ ಯಾ ಆ ಬೀಜದ ಮೇಲೆ ಯಾವ ಅನುಮಾನವೂ ಇರಲಿಲ್ಲ. ಹಾಗಾಗಿ ರಾಜ ಏನ್ ಮಾಡಿದ, ಆ ಅವನೊಂದಿಗೆ ಪಂಥಕ್ಕೆ ಬಿದ್ದ. ಯಾರೊಂದಿಗೆ? ಆ ಕುದುರೆಕಾಯನೊಂದಿಗೆ ಪಂಥಕ್ಕೆ ಬಿದ್ದ. ನೋಡಯ್ಯ, ಈ ಬೀಜ ನೂರಕ್ಕೆ ನೂರರಷ್ಟು ಇದು ತಕ್ಷಣವೇ ಮರವಾಗಿ ಬೆಳೆದು ನಮ್ಗೆ ಹಣ್ಣನ್ನು ಕೊಡ್ತದೆ. ಆ ಇದು ಒಂದು ವೇಳೆ ಇದು ಕೊಡಲಿಲ್ಲ ಅಂದ್ರೆ ನೀನೇನು ಕೇಳ್ತಿದೀಯೋ ನಾನು ಅದನ್ನು ಕೊಡ್ತಿದ್ದೀನಿ ಅಂತ ಹೇಳ್ಬಿಟ್ಟ. ಆಗಬಹುದು ಅಂದ ಯಾರು, ಕುದುರೆಕಾಯನ್ನು. ಅದಕ್ಕೆ ರಾಣಿನೂ ತಲೆ ಆಡಿಸಿದ್ಲು, ಆಗಬಹುದು ಅಂತ ಹೇಳ್ಬಿಟ್ಟು. ಹಾ ಸರಿ ಅಂತೇಳಿ ನಾಳೆ ಎಲ್ಲ ಪಂಡಿತರನ್ನು ಮಂತ್ರಿಗಳನ್ನು ಎಲ್ಲರನ್ನು ಕರ್ಸೋಣ, ಎಲ್ಲರ ಸಮಕ್ಷಮದಲ್ಲಿ ಅಲ್ಲಿ ಇನ್ನೊಮ್ಮೆ ನಿನಗೆ ಈ ಬೀಜ ಒಂದಲ್ಲ ಹತ್ತು ಬೀಜ ಹಾಕಿ ನಾವು ಟೆಸ್ಟ್ ಮಾಡಿ ನಿನಗೆ ತೋರಿಸ್ತಿದೀವಿ ಅಂತ ಹೇಳಿ ಇಂಥದ್ದೊಂದು ಇದು ಆಯಿತು. ಇದಾಗಿದ ಮೇಲೆ ರಾಜ ಅವನು ಕುದುರೆಕಾಯನ ಅವನ ಪಾಡಿಗೆ ಅವನು ಎಲ್ಲೋ ಕಣ್ಮರೆಯಾದ. ರಾಜ ತನ್ನ ಪಾಡಿಗೆ ತಾನು ಅಂತಃಪುರಕ್ಕೆ ಹೋದ. ಇಲ್ಲಿ ಒಳಗಡೆ ಏನು ನಡೀತು ಅಂದರೆ, ಆ ಕುದುರೆ ಕಾಯುವವನು ಮತ್ತು ಆ ರಾಣಿ ಅವರಿಬ್ಬರ ಮಧ್ಯೆ ಒಂದು ಅಕ್ರಮ ಸಂಬಂಧ ಇತ್ತು. ಇದೇ ಸಂದರ್ಭವನ್ನು ಉಪಯೋಗಿಸ್ಬಿಟ್ಟು ರಾಜನನ್ನ ಈ ಪಂಥದಲ್ಲಿ ಸೋಲಿಸಿ ಆ ರಾಣಿಯನ್ನ ತಾನು ಅಪಹರಿಸಿಬಿಡ್ಬೇಕು, ಒಡೆದು ಬಿಡ್ಬೇಕು, ಗೆದ್ದು ಬಿಡ್ಬೇಕು ಅಂತೇಳಿ ಈ ಕುದುರೆ ಕಾಯವನು ಒಳಗೆ ಒಂದು ಕುಟಿಲೋಪಾಯ ಮಾಡಿದ್ದ. ಅದಕ್ಕೆ ಅವನು ಏನು ಮಾಡ್ಬಿಟ್ಟ, ರಾಣಿ ಜೊತೆಗೆ ಸೇರ್ಬಿಟ್ಟು, ನೋಡು ಇದನ್ನ ಒಂದು ಹಂಚಿನಲ್ಲಿ ಹಾಕಿ ಬೀಜನೆಲ್ಲ ಹುರಿದಿಟ್ಬಿಡು ಅಂತ ಹೇಳ್ಬಿಟ್ಟ. ಆಕೆ ಅದೇ ರೀತಿ ಮಾಡಿಬಿಟ್ಲು. ಮಾರನೇ ದಿನ ಎಲ್ಲ ಪಂಥ ಸಭೆ ಸೇರಿದ್ರು, ಜನಗಳೆಲ್ಲ ಬಂದರು. ರಾಜ್ಯ ಅದು ಎಲ್ಲ ರಾಜ್ಯಾದ್ಯಂತ ಗೊತ್ತಾಗ್ಬಿಡ್ತು ಅದು ಹಿಂಗೆ ಅಂತಂದು. ಆಮೇಲೆ ಎಲ್ಲ ಸೇರಿದ್ರು, ಬಹಳಷ್ಟು ಜನ ಬಂದರು, ಎಲ್ಲ ಸೇರಿದ್ರು, ಬೀಜ ಹಾಕಿದ್ರು. ಆದ್ರೆ ಬೀಜ ಹುಟ್ಟಲೇ ಇಲ್ಲ, ಮರ ಆಗಲೇ ಇಲ್ಲ, ಹಣ್ಣು ಬಿಡಲೇ ಇಲ್ಲ. ಆವಾಗ ರಾಜನಿಗೆ ಹತಾಶೆ ಆಗ್ಬಿಡ್ತು. ಏ ಮುದುಕಿ ನಮಗೆ ಮೋಸ ಮಾಡಿಬಿಟ್ಲು ಅಂತ ತಿಳಿದ್ಬಿಟ್ಟ. ಮುದುಕಿ ಮೋಸ ಮಾಡಿಬಿಟ್ಲು, ಮುದುಕಿ ವಿಚಾರ ಇರಲಿ, ಇಲ್ಲಿ ಏನ್ ಮಾಡ್ಬೇಕು ಈಗ? ಇವನು ಕುದುರೆ ಕಾಯವನು ಪಟ್ಟಿಡ್ದು ಕೂತ್ಬಿಟ್ಟ. ಪ್ರಭುಗಳೇ, ನೀವು ಮಾತಿಗೆ ಕೊಟ್ಟ ಮಾತಿಗೆ ತಪ್ಪಬಾರದು, ನೀವೇನಂದಿರಿ, ನಾನು ಕೇಳಿದ್ದು ಕೊಡು ಕೊಡ್ತೀನಿ ಅಂತ ಹೇಳಿದಿರಿ, ಈಗ ನಾನು ಕೇಳ್ತಿದ್ದೀನಿ, ನೀವು ಕೊಡಬೇಕು. ಆವಾಗ ಒಂದು ವಾರ ಟೈಮ್ ತಗೊಂಡ್ರು. ಆಯಿತು, ನೀನು ಹೇಳಿದ ನಾನು ಸೋಲನ್ನು ಒಪ್ಕೊಂಡಿದ್ದೀನಿ, ನೀನು ಹೇಳಿದಂತೆ ನಾನು ಕೇಳ್ತಿದ್ದೀನಿ, ಕೊಡ್ತಿದ್ದೀನಿ, ಅದಕ್ಕೊಂದು ಸಭೆಯನ್ನು ಏರ್ಪಡಿಸೋಣ ಅಂತೇಳಿ ಆ ಕುದುರೆಕಾಯನಿಗೆ ಸುಮ್ಮನಿರಿಸಿದ್ರು ಒಂದು ನಾಲ್ಕಾರು ದಿವಸಕ್ಕೆ. ಆಮೇಲೆ ಈ ಕಡೆ ಒಳಗಡೆ ಕೆಲವು ಮಂತ್ರಿಗಳು ಗುಪ್ತವಾಗಿ ಇದೆಲ್ಲ ಕೆಲವು ರಾಣಿಯ ಮತ್ತು ಆ ಕುದುರೆಕಾಯವನ ಸಂಬಂಧ ಒಳಗೇನೆ ಗೊತ್ತಿತ್ತು ಅದು ಕೆಲವರಿಗೆ.
ಆ ಮಾಹಿತಿ ಇದ್ದ ಜನ ಏನು ಮಾಡಿದರು, ಅವರು ರಾಜನ ಬಳಿಗೆ ಬಂದರು. ರಾಜನಿಗೆ ಬಂದು, ಪ್ರಭುಗಳೇ, ಇದು ಹೊರಗಡೆ ಬಿಟ್ಟರೆ ಮರ್ಯಾದೆ ಹೋಗ್ತತಿ, ನೀವು ಸೋತ್ರೆ ಇದು ರಾಜ್ಯವೇ ಸೋತಂಗೆ, ಒಳಗಡೆ ಹಿಂಗಿಂಗೆಲ್ಲ ಇದೆ, ಆದ್ದರಿಂದ ನೀವು ಇದಕ್ಕೇನಾದರೂ ಮಾಡಿ ಒಂದು ಉಪಾಯ ಮಾಡಬೇಕು. ಏನು ಉಪಾಯ ಮಾಡೋದು? ನಮ್ಮ ದೇಶದಲ್ಲಿ ಒಬ್ಬ ಬುದ್ಧಿವಂತ ವ್ಯಕ್ತಿ ಇದ್ದಾನೆ, ಆ ಬುದ್ಧಿವಂತನ ಬಳಿ ಹೋಗಿ ನಾವು ಒಂದು ಸಲಹೆಯನ್ನು, ಈ ಇದ್ದ ವಿಚಾರವನ್ನು ಹೇಳಿ ಒಂದು ಸಲಹೆಯನ್ನು ನಾವು ಪಡ್ಕಂದ್ರೆ ಒಳ್ಳೆಯದು ಅಂತ ಅವರು ಹೇಳಿದರು. ಸರಿ, ಇವರು ಒಂದು ಟೀಮು, ಮಂತ್ರಿಗಳ ಒಂದು ಟೀಮು ಹೋಯ್ತು ಆ ಬುದ್ಧಿವಂತನನ್ನು ಹುಡುಕಿ. ಅವನು ಆ ದೇಶದ ಯಾವುದೋ ಒಂದು ಭಾಗದಲ್ಲಿ ನೆಲೆಸಿದ್ದ. ಅಲ್ಲಿ ಹೋಗಿ ಕಂಡು ಇದ್ದ ವಿಚಾರವನ್ನು ಹೇಳಿದರು. ಅವನು ಸ್ವಲ್ಪ ಹೊತ್ತು ಆಲೋಚನೆ ಮಾಡಿ ಹೇಳಿದ, ಈ ಹಿನ್ನೆಲೆ ಎಲ್ಲ ತಿಳಿದ, ಕುದುರೆ ಕಾಯುವವನು, ರಾಣಿಯ ಸಂಬಂಧ, ಬೀಜ ಸೋತಿದ್ದು ಇವೆಲ್ಲ ಇತ್ಯಾದಿ. ಅವನೇನು ಹೇಳಿ ಸಲಹೆ ಮಾಡಿದ ಅಂದರೆ, ನೋಡ್ರಿ, ಅರಮನೆಯ ಮುಂದೆ ಒಂದು ದೊಡ್ಡ ಹಂದರ ಹಾಕ್ರಿ, ಆಮೇಲೆ ಅರಮನೆಯ ಒಳಗಿರ್ತಕ್ಕಂಥ ಎಲ್ಲ ಸಂಪತ್ತನ್ನ ಒಂದು ವೇದಿಕೆಯ ಮೇಲೆ ಇಡ್ರಿ, ಅದು ಬಂಗಾರ ಬೆಳ್ಳಿ ಏನಾದರೂ ಇರಲಿ, ಹೊನ್ನು ವರಹ ಇತ್ಯಾದಿ ಎಲ್ಲ ಇಡ್ರಿ. ಆಮೇಲೆ ಆ ಹಂದರ ಹತ್ತಲಿಕ್ಕೆ ಒಂದು ಏಣಿಯನ್ನು ಹಾಕ್ರಿ, ಆ ಹಂದರದ ಮೇಲೆ ಒಂದು ಸಣ್ಣ ಕೂತ್ಕೊಳ್ಳಿಕ್ಕೆ ಒಂದು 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 ವ್ಯವಸ್ಥೆ ಮಾಡಿ ಅದರ ಮೇಲೆ ರಾಣಿಯನ್ನ ನೀವು ಕೂಡಿಸ್ರಿ. ಆಮೇಲೆ ಅವನು ಕುದುರೆ ಕಾಯವನು ಬರಲಿ, ಅವನು ಏನು ಮುಟ್ತಾನೋ ಅವನು ಮುಟ್ಟಿದ್ದನ್ನ, ಅದು ಅದೇ ಹೆಂಗೆ ಅವರು ಒಂದು ನಿರ್ಧಾರ ಮಾಡಿದ್ರಂದ್ರೆ, ನಾನು ಪ್ರಥಮವಾಗಿ ಏನನ್ನ ಬಯಸಿ ಮುಟ್ಟುತ್ತೇನೋ ಅದನ್ನು ನನಗೆ ಕೊಡಬೇಕು ಅಂತ ಅವನು ಪಂಥದಲ್ಲಿ ಪಟ್ಟಿಡ್ದಿದ್ದ. ಆಯಿತು, ನೀನು ಮುಟ್ಟಿದ್ದನ್ನೇ ನಾವು ಕೊಡ್ತಿದ್ದೀವಿ ಅಂತ ಇವ್ರು ಒಪ್ಕೊಂಡಿದ್ರು. ಹಂಗಾಗಿ ಇಷ್ಟೆಲ್ಲ ವ್ಯವಸ್ಥೆ ಆಯಿತು, ರಾಜ್ಯಾದ್ಯಂತ ಟಾಮ್ ಟಾಮ್ ಹೊಡೆದಿದ್ದಾಯ್ತು, ಬಹಳಷ್ಟು ಲಕ್ಷಾಂತರ ಜನ ಸೇರಿದ್ರು. ಅವ್ರಿಗೇನೋ ಇದೊಂದು ಕುತೂಹಲ. ಆಮೇಲೆ ಕೆಲವು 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 ಜನರಿಗೆಲ್ಲ ಒಳಗಡೆನೆ ಅದು ಪಿಸಿ ಪಿಸಿ ಅಂತ ಸುದ್ದಿ ಎಲ್ಲ ಹೋಗ್ಬಿಟ್ಟಿತ್ತು. ಇಲ್ಲ, ರಾಣಿನ ಕುದುರೆ ಲಾಯದ ಕುದುರೆ ಕಾಯವನ್ನು ಮಾಡ್ಕೊಂಡ್ಬಿಟ್ಟನಂತೆ, ಅವನು ರಾಣಿ ಗೆಲ್ತಾನಂತೆ, ಹ್ಮ್ ರಾಜ ಸೋಲ್ತಾನಂತೆ ಅಂತ ಹಿಂಗೆಲ್ಲ ಸುದ್ದಿ ಹಬ್ಬಿಟ್ಟಿತ್ತದು. ಆಗ ಆ ಬುದ್ಧಿವಂತ ವ್ಯಕ್ತಿ ಅವತ್ತು ಬಂದ. ಇವರೆಲ್ಲ ಅದೇ ರೀತಿ ವ್ಯವಸ್ಥೆ ಮಾಡಿದ್ರು. ಅರಮನೆಯ ಆವರಣದಲ್ಲಿ ಒಂದು ಪೆಂಡಲ್ ಹಾಕಿದ್ರು, ಒಳಗಡೆ ಅದಕ್ಕೊಂದು ಸ್ಟೇಜ್ ಮಾಡಿ ಅದ್ರ ಮೇಲೆ ಸಂಪತ್ತಿಟ್ಟಿದ್ರು, ಒಂದು ಏಣಿ ಹಾಕಿದ್ರು, ಮೇಲೆ ರಾಣಿ ಕುಂದ್ರಲಿಕ್ಕೆ ಕೂಡ ಒಂದು ಚಪ್ರದ ಮೇಲೆ ಒಂದು ವ್ಯವಸ್ಥೆ ಮಾಡಿದ್ರು. ರಾಣಿನ ಮೇಲೆ ಹತ್ತಿಸಿದ್ರು, ಅಲ್ಲಿ ಕೂರಿಸಿದ್ರು. ಈ ಬುದ್ಧಿವಂತ ಏನಿದ್ನಲ್ಲ ಅವನು ಬಂದ, ಅವನ ಕೈಯಲ್ಲಿ ಒಂದು ಕುದುರೆ ಹೊಡಿತಕ್ಕಂಥ ಒಂದು ಚಾಟಿ ಇಟ್ಕೊಂಡಿದ್ದವ.
ಚಾಟಿ ಇಟ್ಕೊಂಡು ಏಣಿಯ ಪಕ್ಕ ನಿಂತ್ಕೊಂಡಿದ್ದ. ಇವನು ಕುದುರೆ ಕಾಯೋನು ಅದನ್ನಲ್ಲ, ನಾನಿವತ್ತು ಗೆದ್ದೆ, ಇವತ್ತು ರಾಣಿ ನನ್ನ ಪಾಲು ಆದ್ಲು ಅಂತ ಮನಸ್ಸಿನಲ್ಲಿ ಬಹಳ ಆಸೆ ಇಟ್ಕೊಂಡ್ಬಿಟ್ಟು ಬಂದ. ಬಂದ ತಾನು ಕೆಳಗೆಲ್ಲ ನೋಡಿದ, ಎಲ್ಲಿ ರಾಣಿ ಕಾಣಲಿಲ್ಲ. ಅಲ್ಲಿ ಸಂಪತ್ತು, ವಜ್ರ, ವೈಡೂರ್ಯ ಇಂಥವೆಲ್ಲ ತುಂಬಿದ ಬುಟ್ಟಿಗಳು ಅವು ಇವೆಲ್ಲ ಇದ್ವು. ಆದ್ರೆ ತನಗೆ ಬೇಕಾಗಿದ್ದ ರಾಣಿ. ತಲೆ ಎತ್ತಿ ನೋಡಿದ, ಚಪ್ರದ ಮೇಲೆ ರಾಣಿ ಕುತ್ಕೊಂಡಿದ್ಲು. ಏನಾದರೂ ಮಾಡಿ ನಾನು ರಾಣಿನೇ ಮುಟ್ಟಬೇಕು ಅಂತ ಹೇಳ್ಬಿಟ್ಟು ಅವನೇನು ಮಾಡ್ದ, ಮೇಲೆ ಮುಟ್ಲಿಕ್ಕೆ ಏಣಿಯನ್ನು ಹತ್ತಲಿಕ್ಕೆ ಪ್ರಯತ್ನ ಮಾಡಿದ. ಒಂದು ಮೆಟ್ಲು ಹತ್ತಿದ, ಎರಡನೇ ಮೆಟ್ಲು ಹತ್ತಿದ ನಿಚ್ಚಣಿಕೆಯನ್ನು. ಈ ಬುದ್ಧಿವಂತ ಏನು ಕೈಯಾಗಿ ಕುದುರೆ ಚಾಟಿ ಇಟ್ಕೊಂಡಿದ್ನಲ್ಲ, ಅವ್ನು ಸುಮ್ಮನೆ ನಿಂತ್ಕೊಂಡಿದ್ದ. ಒಂದು ಹತ್ತ ತನಕ ಸುಮ್ಮನಿದ್ದ, ಎರಡು ಹತ್ತ ತನಕ ಸುಮ್ಮನಿದ್ದ. ಮೂರು ಹತ್ತಿದ ಮೇಲೆ ಚಾಟಿಯಿಂದ ಅವನಿಗೆ ಹಿಂದಿನಿಂದ ಬಾರಿಸಿದ. ಬಾರಿಸಿದ ತಕ್ಷಣ ಅವನು ಕುದುರೆ ಕಾಯವನು ಪ್ರತಿಭಟನೆ ಮಾಡಿದ. ಹೈ ಯಾಕಯ್ಯ ನಾನು ಹೊಡಿತಿ, ನಾನು ರಾಜನ ಹತ್ರ ಪಂಥದಲ್ಲಿ ಗೆ ಗೆದ್ದಿದ್ದೀನಿ, ನಾನು ಮುಟ್ಟಿದ್ದನ್ನು ರಾಜ ಕೊಡಬೇಕು, ನಾನೇನು ಮೊದಲು ಮುಟ್ತೀನೋ ಅದು ಅದನ್ನು ಮುಟ್ಲಿಕ್ಕೆ ನನಗೆ ಅಧಿಕಾರ ಇದೆ ಅಂತ ಹೇಳ್ಬಿಟ್ಟು ಹೇಳ್ದ ಅವನು. ಅದಕ್ಕೆ ಅವನು ಬುದ್ಧಿವಂತ ಹೇಳ್ದ, ಏಯ್ ನೀನು ಹೇಳಿರೋದು ಮಾತು ಕರೆಕ್ಟಾಗಿ ಅರ್ಥ ಮಾಡ್ಕ, ನೀನೇನು ನಾನು ಪ್ರಥಮದಲ್ಲಿ ಏನನ್ನು ಮುಟ್ಟುತ್ತೇನೋ ಅದು ಅದನ್ನು ಕೊಡಬೇಕಂತ ಹೇಳಿದೀಯ ನೀನು, ರಾಜರು ಅದಕ್ಕೆ ಒಪ್ಕೊಂಡಿದ್ದಾರೆ, ನೀನು ಮುಟ್ಟಿದ್ದೇನು ಮೊದಲು ಹಂಗಾದ್ರೆ, ಏಣಿ ಮುಟ್ಟಿದೀಯ ನೀನು, ಹೌದಾ, ಏಣಿ ತಗೊಂಡು ಹೋಗು ನೀನು ಅಂತ ಹೇಳ್ಬಿಟ್ಟು ಅವನಿಗೆ ಹೌದು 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 ಅಂದ್ರು. ಅಲ್ಲಿದ್ದ ಜನಗಳೆಲ್ಲ ಅರ್ಥ ಮಾಡ್ಕೊಂಬಿಟ್ರು, ಕರೆಕ್ಟ್, ಪ್ರಥಮವಾಗಿ ಮುಟ್ಟಿರೋದು ಅವನ ಏಣಿ ಹಾ ಅಂತ ಹೇಳಿ ಅವನಿಗೆ ಮೊದಲು ಮುಟ್ಟಿದ ಏಣಿಯನ್ನು ಒರೆಸಿ ಕಳಿಸಿದ್ರು. ಆಮೇಲೆ ಮೇಲಿನ ರಾಣಿಯನ್ನು ಕೆಳಗಿಳಿಸ್ಕೊಂಡು ಅರಮನೆ ಒಳಗೆ ಕಳಿಸಿ ಒಳಗಿನ ಸಂಪತ್ತೆಲ್ಲ ತಗೊಂಡಿಟ್ರು. ಈ ರೀತಿ ಮಾಡುವುದರ ಮುಖಾಂತರ ರಾಜಮನೆತನದ ಮರ್ಯಾದೆಯನ್ನ ಕಾಪಾಡಿದ್ರು ಅಂತ ನೋಡಿ. ಹೀಗೆ ಇವು ಎರಡೂ ಕಥೆಗಳು, ಭರ್ತೃಹರಿಯ ಕತೆ ಮತ್ತು ಇದು ಹೆಚ್ಚು ಕಡಿಮೆ ಈ ತಿರುಳಿನಲ್ಲಿ ಸಾರದಲ್ಲಿ ಇವು ಒಂದೇ ಸಂದೇಶದ ಕಥೆಗಳು. ಅಂದ್ರೆ ದೊಡ್ಡ ಮನೆತನದ ಹೆಣ್ಣು ಮಕ್ಕಳು ಕೆಲವೊಮ್ಮೆ ತಮ್ಮ ಮನೆತನದ ಗೌರವವನ್ನು ಕಾಪಾಡದೆ ಯಾವುದೋ ಕಾಮತೃಷೆಗೆ ಬಿದ್ದು ಮನೆತನದ ಗೌರವವನ್ನು ಇವರು ಕಳೀತಾರೆ. ಇಂಥದನ್ನ ಕೆಲವು ದುಷ್ಟರು ಬಳಸ್ಕೊಳ್ತಾರೆ ಅಂತ ಅನ್ಲಿಕ್ಕೆ ಆ, ಒಂದು ಸಾಕ್ಷೀಭೂತವಾದಂಥ ಒಂದು ನೀತಿ ಕಥೆ ಇದು. ಈ ಎರಡೂ ನೀತಿ ಕಥೆಗಳಿವು. ಇಷ್ಟು ಹೇಳ್ತಾ ನಾನು ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.